ಹೇಳಿ, ಇವತ್ತೇನು ಪರಿನಿರ್ಮಾಣ ದಿನ ಈ ದೇಶದೆಲ್ಲೆಡೆ, ಪ್ರಪಂಚದ ನಾನಾ ದೇಶಗಳಲ್ಲೂ ಕೂಡ ಇವತ್ತು ಈ ಥರ ಕಾರ್ಯಕ್ರಮವನ್ನು ಅವರಿಗೆ ಗೌರವ ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ಒಂದು ಅರ್ಥಪೂರ್ಣವಾದಂಥ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜಿಸಿ ಇಲ್ಲಿ ಭಾಗಿಗಳಾಗಿದ್ದೇವೆ. ಅವರ ಸಂದೇಶ, ಅವರ ಒಂದು ಸಂವಿಧಾನ, ಅವರನ್ನು ಪ್ರತಿ ಸಂದರ್ಭದಲ್ಲೂ ಪ್ರತಿ ನಿಮಿಷದಲ್ಲೂ ಕೂಡ ಸ್ಮರಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ಜವಾಬ್ದಾರಿ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಮೊನ್ನೆ ಮಂಜು ಕೂಡ ಬಂದು ಈ ಮಾಮು ಪ್ರತಿ ವರ್ಷದಂತೆ ಯಾವ ರೀತಿ ಆಯೋಜನೆ ಮಾಡ್ತೀರಿ, ಅವೆಲ್ಲ ಸಿದ್ಧತೆಗಳು ಮಾಡ್ಕೊಂಡ್ರಪ್ಪ ಅಂತ ಹೇಳಿ ನಾಗೇಶ್ ಅವರೆಲ್ಲ ಕೂತ್ಕೊಂಡು ಸ್ಥಳೀಯವಾಗಿ ನಿಮ್ಮ ತೆಕ್ಕನ ಬಡಾವಣೆಯ ಎಲ್ಲ ಪ್ರಮುಖರೆಲ್ಲ ಸೇರಿ ಅಥವಾ ನೀವೆಲ್ಲ ಕೂಡ ಸೇರಿ ನಮ್ಮನ್ನು ಆಹ್ವಾನಿಸಿ ಈ ಒಂದು ಪರಿನಿರ್ಮಾಣದ ದಿನದಲ್ಲಿ ಅವರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟು ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಹೃದಯಾಳದ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. 30ನೇ ವರ್ಷ, ಬಹುಶಃ ನಾನು ಅಂದು ತಾಲೂಕ್ ಪಂಚಾಯಿತಿ ಸದಸ್ಯ ಆದಂದಿನಿಂದನೂ ಕೂಡ ಪ್ರಥಮವಾಗಿ ಇಲ್ಲಿಗೆ ಚಾಲನೆ ಕೊಟ್ಟು ಬಹುಶಃ 30 ವರ್ಷದಲ್ಲಿ ಒಂದು ದಿವಸನೂ ಕೂಡ ಗೈರು ಹಾಜರಾಗಿಲ್ಲ. ಎಂಥ ಕಾರ್ಯಕ್ರಮಗಳಿದ್ರೂ ಕೂಡ ಗೈರು ಹಾಜರಾಗಿ ಕಾರ್ಯಕ್ರಮವನ್ನು ವಿಶೇಷ ನಿರ್ವಹಿಸ್ಕೊಟ್ಟಿದ್ದಾರೆ. ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿ, ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ಮಾಣದ ವಿಶೇಷವಾದ ದಿನ. ಯಾಕೆಂದರೆ ಅವರು ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನು ನೀಡಿ ಆಧುನಿಕ ಭಾರತದ ಒಂದು ವ್ಯವಸ್ಥೆಗೆ ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಅಂತಕ್ಕಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇವತ್ತು ನಮ್ಮ ದೇಶ ಎಲ್ಲ ರಂಗಗಳಲ್ಲೂ ಕೂಡ ಒಂದು ದೊಡ್ಡ ಅಭಿವೃದ್ಧಿಯನ್ನು ಸಾಧಿಸ್ತಕ್ಕಂಥದ್ದಕ್ಕೆ ಅವರೇ ನಮಗೆ ದೊಡ್ಡ ಶಕ್ತಿ ಅಂತ ನಾವು ಭಾವಿಸ್ಬೇಕಾಗ್ತದೆ. ಅದಕ್ಕನುಗುಣವಾಗಿ ಸಂವಿಧಾನದ ಪೀಠಿಕೆಯನ್ನು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಇವತ್ತು ಆ ಸಂದೇಶವನ್ನು ನೀಡೋದ್ರ ಮೂಲಕ ನಾವು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಿ ಇವತ್ತು ಯುವ ಪೀಳಿಗೆ ಸಂವಿಧಾನವನ್ನು ಅಧ್ಯಯನ ಮಾಡಬೇಕು ಅಂತಕ್ಕಂಥ ದಿಕ್ಕಿನಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಯಶಸ್ವಿಯಾಗಿ ನಾವು ಮಾಡ್ಕೊಂಡು ಬಂದಿದ್ದೇವೆ. ಯಾಕಂದರೆ 49, ಅದೇ ರೀತಿ ನವೆಂಬರ್ 26 ಮೊನ್ನೆ ಕಾರ್ಯಕ್ರಮ ವಿಶೇಷ ಸಂವಿಧಾನವನ್ನು ಇವತ್ತು ಅರ್ಪಣೆ ಮಾಡಿದಂಥ ದಿನವನ್ನು ಕೂಡ ತಾಲೂಕಿನಲ್ಲಿ ವಿಜೃಂಭಣೆಯಿಂದ ಕೂಡ ವಿಶೇಷವಾಗಿ ಮಾಡಿದ್ದೇವೆ. ಹಿಂದೆ ಇಲ್ಲೆಲ್ಲ ನೀವು ಸಂಘಟನೆಯವರು ಇಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿನ ಹಾಕ್ಬೇಕು ಅಂತ ನನಗೆ ಭಾರಿ ಒತ್ತಡಗಳನ್ನು ಮಾಡಿದ್ರು. ಬಹುಶಃ ನನ್ನನ್ನು ಬೈಕೊಂಡು ಇದ್ದೀರಿ, ಇದು MLA ಅವರು ಅವಕಾಶ ಕೊಡ್ತಾ ಇಲ್ಲ. ಯಾಕೆಂದರೆ ಅವರು ಈ ದೇಶದ ಒಂದು ಕಣ್ಣು. ಯಾಕೆಂದರೆ ಅವ್ರನ್ನ ಎಲ್ಲಿ ಇಡಬೇಕು, ಎಲ್ಲಿ ಪ್ರತಿಷ್ಠಾನ ಅಲ್ಲೇ ಮಾಡಿದರೆ ಅದಕ್ಕೊಂದು ಗೌರವ. ಹಿಂದೆ ಗಿರೀಶ್ DC ಅವರಿದ್ದಂಥ ಸಂದರ್ಭದಲ್ಲಿ ಅದನ್ನು ಅನುಮತಿಯನ್ನು ತೆಗೆದುಕೊಂಡು ಇವತ್ತು ಈಗಾಗಲೇ ಪುತ್ಥಳಿಯನ್ನು ಗೌರವಪೂರ್ವಕವಾಗಿ ಬೆಂಗಳೂರಿನಿಂದ ನಮ್ಮ ಗಡಿಯಿಂದ ಸಹಸ್ರಾರು ಒಂದು ನಮ್ಮ ಭಕ್ತರ ಒಂದು ಮೂಲಕ ಇವತ್ತಿಗಾಗಲೇ ಅಲ್ಲಿ ಇನ್ಸ್ಟಾಲ್ ಮಾಡಿದ್ದೇವೆ. ಅದನ್ನು ಅಧಿಕೃತವಾಗಿ ಲೋಕಾರ್ಪಣೆ ಮಾಡ್ತಕ್ಕಂಥದ್ದಕ್ಕೂ ಕೂಡ ದಿನಾಂಕವನ್ನು ನಿಗದಿ ಮಾಡಲಿಕ್ಕೆ ಇದೇ ಸೋಮವಾರ 12:30 ಗಂಟೆಗೆ ತಾಲೂಕು ಕಚೇರಿಯಿಂದ ಅವತ್ತೇ ಘೋಷಣೆ ಮಾಡಿದ್ವಿ. ಯಾಕೆಂದರೆ ಅವ್ರಿಗೆ ಹೇಳಿಲ್ಲ ಇವ್ರಿಗೆ ಹೇಳಿಲ್ಲ ಅನ್ನೋದಾಗತ್ತೆ ಅವತ್ತೇ. ಯಾಕಂದರೆ ನಾನು ಮಂಗಳವಾರ ಅಸೆಂಬ್ಲಿಗೆ ಹೋಗ್ತಾ ಇದ್ದೆ. ಇದನ್ನು ಯಾಕಂದ್ರೆ ಅಲ್ಲಿ ಪುನಃ 10 ದಿವಸ ಲೇಟ್ ಆಗುತ್ತೆ, ಆಗಬಾರ್ದು ಅನ್ನೋ ಕಾರಣದಿಂದ ನಾನಿದ್ದು ಇದನ್ನು ಪುನಃ ಮಾತಾಡಿ ಚರ್ಚೆ ಮಾಡಿ ದಿನಾಂಕ ನಿಗದಿ ಮಾಡಿ ತದನಂತರ ನಾನು ಅಸೆಂಬ್ಲಿಗೆ ಹೋಗ್ತಕ್ಕಂಥದ್ದಕ್ಕೆ ತೀರ್ಮಾನವನ್ನು ಮಾಡಿದ್ದೇನೆ. ತಾವೆಲ್ಲರೂ ಕೂಡ ಬಂದು ನಿಮ್ಮ ಸಲಹೆ ಸಹಕಾರ ಅದರೊಂದಿಗೆ ಒಂದು ಗೌರವಪೂರ್ವಕವಾಗಿ ಆಡಳಿತಾತ್ಮಕ, ಯಾಕಂದರೆ ಅದು ತಾಲೂಕು ಕಚೇರಿಯ ಆವರಣದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡುವ ಉದ್ದೇಶದಿಂದ ಮಾಡಿರೋದ್ರಿಂದ ನಾವು ದಿನಾಂಕವನ್ನು ನಾವು ತಹಶೀಲ್ದಾರ್ ಅವರ ಕಚೇರಿ ಮೇಲೆ ಕೂತು ತೀರ್ಮಾನ ಮಾಡ್ತಕ್ಕಂಥದ್ದು ಸೂಕ್ತ. ಎಲ್ಲೋ ಒಂದು ಕಡೆ ಐಬಿನಲ್ಲೋ ಇನ್ನೊಂದು ಕಡೆನಲ್ಲೋ ಫೀಲ್ಡಲ್ಲಿ ಮಾತಾಡೋಂಥದ್ದಲ್ಲ, ಅದು ಗೌರವನೂ ಕೂಡ ಅಲ್ಲ ಅಂತ ನಾನು ಭಾವಿಸಿದ್ದೇನೆ. ನಿಮ್ಮೆಲ್ಲರ ಪ್ರೀತಿಪೂರ್ವಕವಾದಂಥ ಸಹಕಾರಗಳು ಇರಲಿ. ಕೆಲವರುಗಳು ಅಧಿಕಾರಿಗಳಿಂದಲೂ ಕೂಡ ಕೆಲವು ವಂತಿಗೆನ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಅವರು ಇಟ್ಕೊಳ್ಳಿ, ಅವ್ರದ್ದು ಬಳಕೆ ಮಾಡ್ಕೊಂಡು ಯಾವ್ಯಾವ ಕಾರ್ಯಕ್ರಮಕ್ಕೆ ಯಾವ್ಯಾವ ರೀತಿ ಅದನ್ನು ವಿನಿಯೋಗ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಡ್ಕೊಂಡು ಒಂದು ಒಳ್ಳೆಯ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಪೂರ್ಣ ಸಹಕಾರವನ್ನು ಕೋರ್ತೇನೆ ಅಂತ ಕೂಡ ಹೇಳಿ, ಅಂಬೇಡ್ಕರ್ ಭವನ ಏನಿದೆ ಅಲ್ಲಿ ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಈಗ 70-75 ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಸ್ಯಾಂಕ್ಷನ್ ಮಾಡ್ತಿದ್ದೀನಿ ಅದಕ್ಕೆ ಅಂಬೇಡ್ಕರ್ ಭವನಕ್ಕೆ. ಏನು ನಿಮ್ಮ ಸಲಹೆಗಳಂತ ಯಾವ್ಯಾವ ಮಾಡ್ಕೋಬೇಕು ಬಾಕಿ ಉಳಿದಿದೆ ಅದು ಕೂಡ ಮಾಡುವಂಥದ್ದು. ಸುಮಾರು 25ರಿಂದ 30 ಹಳ್ಳಿಗಳಿಗೆ ಅಂಬೇಡ್ಕರ್ ಭವನವನ್ನು ಕೂಡ ಸ್ಯಾಂಕ್ಷನ್ ಮಾಡ್ತಿದ್ದೇವೆ. ಈ 30 ಇನ್ನೂ ಕೂಡ ಎರಡನೇ ಹಂತದಲ್ಲಿ ಇನ್ನೊಂದು 30 ಭವನಗಳನ್ನು ಮಂಜೂರಾತಿ ಮಾಡಿಸ್ಬೇಕು ಅಂತಕ್ಕಂಥ ಒಂದು ಇದರಲ್ಲಿ ಈಗಾಗಲೇ ಪ್ರಪೋಸಲ್ ಅನ್ನು ಕೂಡ.